ಇರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಆದ್ರೆ ಪ್ರಸ್ತುತ ದಿನಗಳಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ, ಆ ರಥ ಇನ್ನಷ್ಟು ಮುಂದ್ಗಡೆ ಬಂದು ಇದುವರೆಗೂ 341ನೇ ಆರ್ಟಿಕಲ್ ಅನ್ನ ತಿದ್ದುಪಡಿ ಮಾಡಿದಾಗ ಮಾತ್ರ ನಮ್ಮ ಒಂದು ಒಳ ಮೀಸಲಾತಿಯನ್ನ ಜಾರಿ ಮಾಡಕ್ ಆಗ್ತದ ಅಂತಕ್ಕಂಥ ಒಂದು ವಿಷಯವನ್ನ ಯಾವುದೇ ಪಕ್ಷ, ಯಾವುದೇ ರಾಜಕೀಯರು ಕೂಡ ಅದನ್ನ ಹೇಳ್ಕೊತ ಬಂದಿದ್ರು. ಬಟ್ ಇವತ್ತೇನಾಗಿತ್ತಪ್ಪ ಅಂದ್ರ, ಸುಪ್ರೀಂ ಕೋರ್ಟ್ನ ಏಳು ನ್ಯಾಯಮೂರ್ತಿಗಳ ಜಜ್ಮೆಂಟ್ ನಲ್ಲಿ ಈ ಒಂದು ಒಳ ಮೀಸಲಾತಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂವಿಧಾನಾತ್ಮಕ ತಿದ್ದುಪಡಿ ಮಾಡುವಂಗಿಲ್ಲ. ಆದ್ರೂ ಕೂಡ ನೀವು ಒಳ ಮೀಸಲಾತಿಯನ್ನ ಆಯಾ ರಾಜ್ಯಕ್ಕೆ ಬಿಟ್ಟುಕೊಟ್ಟಿರ್ತಕ್ಕಂಥದ್ದು. ಅವರು ಅದರ ಪ್ರಕಾರ ಆ ರಾಜ್ಯದಲ್ಲಿರ್ತಕ್ಕಂಥ ಎಂಪೆರಿಕಲ್ ಡಾಟಾವನ್ನು ಬಳಸಿಕೊಂಡು ಅದನ್ನು ನೀವು ಸೆನ್ಸಸ್ ಮುಖಾಂತರ ನೀವು ಕೊಡಬಹುದು ಅಂತಕ್ಕಂಥ ಒಂದು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಯಾವಾಗ ಆಗಸ್ಟ್ 1 ತಾರೀಕು ಆಕೈತಲ್ಲ, ಅವಾಗಿಂದ ಕೂಡ ಈ ಒಂದು ಒಳ ಮೀಸಲಾತಿ ಅಂತಕ್ಕಂಥದ್ರ ಒಂದು ವಿಷಯ ಅತಿ ಹೆಚ್ಚು ಚರ್ಚೆಗೆ ಬರ್ತದ. ಅದೇ ಚರ್ಚೆಗೆ ಬಂದ ನಂತರ ಈಗಾಗಲೇ ತೆಲಂಗಾಣ, ಅದೇ ರೀತಿಯಾಗಿ ಆಂಧ್ರ ಪ್ರದೇಶದಲ್ಲಿ ಕೂಡ ಈ ಒಂದು ಒಳ ಮೀಸಲಾತಿಯನ್ನ ಅಪ್ಲೈ ಮಾಡಿದ್ರು. ಬಟ್ ನಮ್ಮ ಸರ್ಕಾರಗಳು ಇವತ್ತಿನ ದಿನ ಏನ್ ಮಾಡ್ತಾ ಇದೆ? ಅವ್ರು ಹೇಳಿರ್ತಕ್ಕಂಥ ಏನಪ್ಪಾ ಅಂತಂದ್ರೆ ಎಂಪೆರಿಕಲ್ ಡಾಟಾ ಅಂತ ಹೇಳಿದ್ದಾರೆ. ಬಟ್ ಇವತ್ತು ಮಾಡ್ತಕ್ಕಂಥದ್ದು ಕಂಟೆಂಪ್ರರಿ ಡಾಟಾ ಅಂತಕ್ಕಂಥದ್ದು. ಅಂದ್ರೆ ಇವರು ಬಳಸ್ತಕ್ಕಂಥದ್ದು ವಾಸ್ತವಿಕ ಡಾಟಾವನ್ನ ಬಳಸಬೇಕು ಅಂತ ಹೇಳಿ ಈ ಒಂದು ಸರ್ಕಾರ ಅಂತಕ್ಕಂಥದ್ದು ಮಾಡ್ತಾ ಇದೆ. ಬಟ್ ಈ ಎಂಪೆರಿಕಲ್ ಡಾಟಾ ಅಂತಂದ್ರೆ ಏನಪ್ಪಾ ಅಂತಂದ್ರ, ಈಗಿರ್ತಕ್ಕಂಥ ಮೊದಲನೇ ಮಾಡಿರ್ತಕ್ಕಂಥ ವಿಷಯ, ಒಂದು ಏನ್ ಸೆನ್ಸಸ್ ಅದ, ಅದನ್ನ ಬಳಸಿಕೊಂಡು ಇವು ಒಳ ಮೀಸಲಾತಿಯನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಈ ಒಂದು ಸರ್ಕಾರಗಳು ಏನ್ ಮಾಡ್ತಾ ಇದೆ? ಇಲ್ಲ, ಕಂಟೆಂಪ್ರರಿ ಡಾಟಾವನ್ನೇ ಬಳಸ್ಕೋಬೇಕಂತಕ್ಕಂಥದ್ದು ಇವತ್ತಾಗ್ಯದ. ಈಗಾಗಲೇ ಮಧ್ಯಂತರ ವರದಿಯನ್ನು ಕೂಡ ಕೊಟ್ಟರು. ಈ ಮಧ್ಯಂತರ ವರದಿಯಲ್ಲಿ ಏನು ಕೂಡ ಇಲ್ಲ. ಅವರು ಏನಪ್ಪಾ ಅಂತಂದ್ರೆ, 28-10-2024ರಂದು ಈ ಒಂದು ನಾಗಮೋಹನ್ ದಾಸ್ ಅವರಿಗೆ ಅಂದ್ರೆ ಕ್ಯಾಬಿನೆಟ್ ಡಿಸಿಷನ್ ಆಗ್ತದ 28-10-2024. ಅದಾದ ನಂತರ ಯಾವುದೇ ನೇಮಕಾತಿ, ಯಾವುದೇ ಬ್ಯಾಕ್ಲಾಗ್ಗಳನ್ನ, ಅದೇ ರೀತಿಯಾಗಿ ಮುಂಬಡ್ತಿಗಳನ್ನ ಮಾಡ್ಕೊಳ್ಳ ಅಂತ ಹೇಳ್ತಾರೆ. ಅದೇ ಅದನ್ನು ಅಂದ್ರೂ ಕೂಡ ಅವ್ರು ಮಾಡ್ತಕ್ಕಂಥ ಸರ್ಕ್ಯುಲರ್ ಯಾವಾಗ ಹೊರಡಿಸ್ತಾರಪ್ಪ ಅಂತಂದ್ರ, ಅದನ್ನ 28-11-2024ರಂದು ಹೊರಡಿಸ್ತಾರ. ಅಂದ್ರೆ ಒಂದು ತಿಂಗಳು ಬಿಟ್ಟು ಏನಪ್ಪಾ ಅಂದ್ರೆ, ಇವರು ಈ ಬ್ಯಾಕ್ಲಾಗ್ ತುಂಬಬಾರ್ದು, ಅದೇ ರೀತಿಯಾಗಿ ಈ ಒಂದು ಹುದ್ದೆಗಳನ್ನ ತುಂಬಬಾರ್ದು, ನೇರ ನೇಮಕಾತಿ ಮಾಡಬಾರ್ದು ಅಂತ ಹೇಳಿ ಸರ್ಕ್ಯುಲರ್ ಒಂದು ತಿಂಗಳಾದ ಬಳಿಕ ಹೊರಡಿಸ್ತಾರ. ಆ ಒಂದು ತಿಂಗಳಲ್ಲಿ ಏನಾಗಿತ್ತಪ್ಪ ಅಂದ್ರೆ, ಈ ಸುಪ್ರೀಂ ಕೋರ್ಟ್ ಯಾವಾಗ ನಾವು ಆಗಸ್ಟ್ 1ನೇ ತಾರೀಕು 2024 ಜಾರಿಗೆ ಬರ್ತದ, ಅಲ್ಲಿಂದ ಇವ್ರೇನ ಸರ್ಕಾರ ಬಂದಾಗಿನಿಂದ ಮಾಡದೇ ಇರತಕ್ಕಂಥ ನೇಮಕಾತಿಗಳನ್ನ ಬರೀ ಆ ಒಂದು ಸುಪ್ರೀಂ ಕೋರ್ಟ್ ಆದೇಶದ ನಂತರ 38,000 ಹುದ್ದೆಗಳನ್ನ ನೇಮಕ ಮಾಡಲಿಕ್ಕೆ ನೋಟಿಫಿಕೇಶನ್ ಮಾಡ್ತಾರೆ. ಅವು ಪ್ರತಿಯೊಂದನ್ನು ಕೂಡ ನಾವು ಪ್ರೊಫೆಸರ್, IAS officers ಎಲ್ಲರೂ ಕೂಡ್ಕೊಂಡು ಏನಪ್ಪಾ ಅಂದ್ರೆ ಅದನ್ನು ಕಲೆಕ್ಟ್ ಮಾಡಿದೀವಿ. ಅದೇ ರೀತಿಯಾಗಿ ಮಾನ್ಯ ಹೋಗಿ ಏನಾಗಿತ್ತು ಅಂತಂದ್ರ, ಈಗಾಗಲೇ ಅಲ್ಲಿ ಹೋರಾಟ ಮಾಡ್ತಾ ಇದಾರಲ್ಲ, ಆ ಹೋರಾಟಗಾರರು ಹೋಗಿ ಕೇಳಿದಾಗ ಈಗಾಗಲೇ ಹೊರಡಿಸಿರ್ತಕ್ಕಂಥ ಸರ್ಕ್ಯುಲರ್ ಏನದ ಅದನ್ನ ಅವ್ರಿಗೆ ಕೊಟ್ಟಾರ. ಅವ್ರು ಏನು ಹೊಸದ್ ಮಾಡಿಲ್ಲ. ಬಟ್ ಇವ್ರಿಗೆ ಏನ್ ಅನ್ಸ್ಬಿಟ್ಟದ, ಇಲ್ಲ ಇದು ಸರ್ಕ್ಯುಲರ್ ಹೊಸದ್ ಬಂದದ, ಈ ಸರ್ಕ್ಯುಲರ್ ಹೊಸದ್ ಬಂದದ, ನಾವು ಹೋಗಿ ಮಾಡಿದಕ್ಕಾಗಿ ಕೊಟ್ಟರು ಅಂತ ಅನ್ಕೊಂಡಾರ. ಬಟ್ ಅದೇ 28-10-2024ರಂದು ಏನು ಕ್ಯಾಬಿನೆಟ್ ಡಿಸಿಷನ್ ಆಗ್ಯದ, 29ನೇ ತಾರೀಕನ್ನ ಅವರು ಸರ್ಕ್ಯುಲರ್ ಮಾಡ್ಬೇಕಾಗಿತ್ತು. ಬಟ್ ಅವ್ರು ಏನ್ ಮಾಡ್ರು, ಒಂದು ತಿಂಗಳ ನಂತರ ಮಾಡಿದ್ರು. ಆ ಒಂದು ತಿಂಗಳಲ್ಲಿ ಏನಪ್ಪಾ ಅಂದ್ರೆ 5564 ಪೋಸ್ಟ್ಗಳು ಏನಪ್ಪಾ ಅಂದ್ರೆ ರಿಕ್ರೂಟ್ಮೆಂಟ್ ಆಗಿದಾವ.
ಇದನ್ನ ಕೇಳಲಿಕ್ಕೆ ಅಂತ ಹೇಳಿ ಈಗಾಗಲೇ ನಮ್ಮ ಪ್ರೊಫೆಸರ್ ಟೀಮ್ ಹಾಗೂ IAS ಆಫೀಸರ್ಗಳು ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಬಟ್ ಈಗ ಬಂದಿರತಕ್ಕಂಥ ನಮ್ಮ ವಿಷಯ ಏನಪ್ಪಾ ಅಂತಂದ್ರ, ಈ ಮಧ್ಯಂತರ ವರದಿ ಏನ ಕೊಟ್ರಲ್ಲ, ಕೊಟ್ಟ ನಂತರ ಡಾಟಾವನ್ನ ಕಲೆಕ್ಟ್ ಮಾಡ್ಬೇಕಂತಕ್ಕಂಥ ಒಂದು ಇದನ್ನ ಬಂದದ. ಈ ಡಾಟಾ ಕಲೆಕ್ಟ್ ಮಾಡ್ಬೇಕಪ್ಪ ಅಂದ್ರ ಅವ್ರೇನಪ್ಪಾ ಅಂದ್ರ ಪ್ರತಿ ಹಳ್ಳಿಗಳಿಗೂ ಬರ್ಬೋದು, ಪ್ರತಿ ತಾಲೂಕುಗಳಿಗೂ ಬರ್ಬೋದು. ಈ ಹಳ್ಳಿಗಳದಾಗ ಏನಾಕೈತಪ್ಪ ಅಂದ್ರ ನಮ್ಮ ಸಮಾಜದವ್ರು ಏನ್ ಮಾಡಿರ್ತಾರೋ ಬೇರೆ ಬೇರೆ ಕಡೆ ಗುಳಿ ಹೋಗಿರ್ತಾರೆ, ಅಲ್ಲಿ ಇಲ್ಲಿ ದುಡಿಯಾಕ ಹೋಗಿರ್ತಾರೆ. ಅಂತವ್ರ ಸೆನ್ಸಸ್ ನಮಗ್ ಕಡಿಮೆ ಆಗಿರ್ತದೆ. ಈ 1911ರ ಒಂದು ಸೆನ್ಸಸ್ ಪ್ರಕಾರ, ಸೌತ್ ಸೆನ್ಸಸ್ ಪ್ರಕಾರ ಏನ್ ಹೇಳ್ತಾರಪ್ಪ ಅಂದ್ರೆ 57% ನಾವು ಇದೀವಿ. ಮಾದಿಗ ಸಮುದಾಯ ಅಂತಕ್ಕಂಥದ್ದು 57% ಅದ. ಅದೇ ರೀತಿಯಾಗಿ ಚಲವಾದಿ ಸಮುದಾಯ ಎಷ್ಟಪ್ಪ ಅಂದ್ರೆ 27% ಅದ. ಅದೇ ರೀತಿಯಾಗಿ ಉಳಿದ ಸಮುದಾಯಗಳು 2, 3 ಇಂತ ಇರ್ತಕ್ಕಂಥವು. ಆ ಒಂದು ಏನಪ್ಪಾ ಅಂದ್ರೆ ಆ ಟೈಮ್ದಾಗ ಇರ್ತಕ್ಕಂಥ ಸೆನ್ಸಸ್ ಅನ್ನ ನಂತರ ದಿನಮಾನಗಳಲ್ಲಿ ಬದಲಾವಣೆ ಮಾಡ್ಕೊಂತ ಬರ್ತಾರೆ. ಈ ಸದಾಶಿವ ಆಯೋಗವನ್ನ ನಾವು ಒಪ್ಕೊಂಡ್ರು ಕೂಡ ಆ ಸದಾಶಿವ ಆಯೋಗದಲ್ಲೂ ಕೂಡ ನಮ್ಮ ಒಂದು ಏನಪ್ಪಾ ಅಂದ್ರೆ ನಮ್ಮ ಅಂಕಿಅಂಶಗಳನ್ನ ಕಡಿಮೆ ಮಾಡಿ ಉಳಿದ ಸಮಾಜದವರ ಅಂಕಿಅಂಶಗಳನ್ನ ಜಾಸ್ತಿ ಮಾಡ್ತಾರೆ. ಇಂಥ ಒಂದು ಮೋಸಗಳು ಈ ಸಮಯದಲ್ಲಿ ಯಾಕೆ ಆಗ್ತಾ ಇದಾವ ಅಂತಂದ್ರ ನಮ್ಮವ್ರು ಯಾರು ಉನ್ನತ ಹುದ್ದೆ ಇರ್ಲಿಲ್ಲ. ನಮ್ಮವ್ರು ಯಾರು ಉನ್ನತ ಹುದ್ದೆಯಲ್ಲಿ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಹೆಂಗ್ ಬೇಕಪ್ಪ ಅಂತ ಆ ತರ ಏನಪ್ಪಾ ಅಂದ್ರೆ ಇವರೆಲ್ಲ ಬದಲಾವಣೆ ಮಾಡ್ಕೋತ ಬರ್ತಾ ಇದ್ದಾರೆ. ಅದಕ್ಕ ನಾವೆಲ್ಲರೂ ಕೂಡ ಜಾಗೃತ ಆಗ್ಬೇಕು. ಜಾಗೃತ ಯಾಕೆ ಆಗ್ಬೇಕಪ್ಪ ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೇನೆ ನಿಮ್ಗೆ. 545 ಅಂತಕ್ಕಂಥದ್ದು ಒಂದು PSI recruitment ಆಯ್ತು. ಆ 545ರಲ್ಲಿ ನಮಗೆ SC post ನಲ್ಲಿ ಇರ್ತಕ್ಕಂಥ ಹುದ್ದೆಗಳು ಎಷ್ಟಪ್ಪ ಅಂದ್ರೆ 71 ಹುದ್ದೆಗಳಿತ್ತು. ಆ 71 ಹುದ್ದೆಗಳಲ್ಲಿ ಒಂದ್ ವೇಳೆ ಸದಾಶಿವ ಆಯೋಗ ಒಂದ್ ವೇಳೆ ಜಾರಿ ಆಗಿದ್ದರೆ, ಸದಾಶಿವ ಆಯೋಗ ಜಾರಿ ಆಗಿದ್ದರೆ ನಮ್ಗೆ ಎಷ್ಟಪ್ಪ ಅಂದ್ರೆ 6% ಅಂತ ಹೇಳಿದಾರೆ ಅವ್ರು. 6% ಮುಖಾಂತರ ನಮ್ಗೆ ಎಷ್ಟು ಹುದ್ದೆಗಳು ಸಿಗ್ತದೋ, 28 ಹುದ್ದೆಗಳು ಅಥವಾ 26 ಹುದ್ದೆಗಳು ಸಿಗ್ತದವು. ಬಟ್ ಏನಾಯ್ತಪ್ಪ ಅಂದ್ರ ಆ ಒಂದು ಸದಾಶಿವ ಆಯೋಗನ ಇವ್ರು ಅಪ್ಲೈ ಮಾಡದೆ ಇರೋ ಕಾರಣಕ್ಕಾಗಿ ಇವತ್ತು ಪ್ರಸ್ತುತ ಲಂಬಾಣಿ ಜನಾಂಗ ಏನಪ್ಪಾ ಅಂದ್ರೆ 56 ಹುದ್ದೆಗಳನ್ನ ಪಡ್ಕೊಂಡ್ರು. ಬಟ್ ಸದಾಶಿವ ಆಯೋಗ ಜಾರಿ ಆಗಿದ್ರೆ ಅವ್ರು 7ರಿಂದ 8 ಪೋಸ್ಟ್ ಮಾತ್ರ ಹಾಕಿದ್ರು. ನಮ್ಮ ಸಮಾಜದ ವಿದ್ಯಾರ್ಥಿಗಳು, ನಮ್ಮ ಒಂದು ಈ ಸ್ಪರ್ಧಾರ್ಥಿಗಳು ಎಷ್ಟು ಮಂದಿ ಹಾಕಿರಪ್ಪ ಅಂತಂದ್ರ 28 ಜನ ಹಾಕಿದ್ರು. ಬಟ್ ನಮ್ಮವರಾಗಿರ್ತಕ್ಕಂಥ ಎಷ್ಟಪ್ಪ ಅಂದ್ರ ಬರೀ 2. ಅದೆಲ್ಲ ನಮಗೆ ದುರಂತ. ಯಾಕಂದ್ರೆ ನಾವು ಅದನ್ನ ಯೋಚನೆ ಮಾಡಕ್ ಹೋಗಂಗಿಲ್ಲ. ಈಗ ನಮಗೆ ಎದಕ್ಕಪ್ಪ, ನಮ್ಮ ಊರಾಗ ನಾವು ಓದಿವಿ ಆರಾಮ, ನಮಗೆ ಎದಕ್ ಬೇಕು ಒಳ ಮೀಸಲಾತಿ, ಅದೇನೋ ಮಾಡತ್ತಾರ ಅವ್ರು ಮಾಡೋರು ಮಾಡ್ಲಿ ಅಂತಕ್ಕಂಥ ಒಂದು ಮನೋಭಾವನೆಯಿಂದ ನಾವು ಹೊರಗೆ ಬರ್ಬೇಕು. ಈಗ ಏನಾರ ಒಂದ್ ವೇಳೆ ಹೊರಗೆ ಬರ್ಲಿಲ್ಲಪ್ಪ ಅಂದ್ರೆ ಮುಂದೆ ಏನಾಕೈತಪ್ಪ ಅಂದ್ರೆ ನಾವು ಒಂದು ಅಪ್ಲಿಕೇಶನ್ ಹಾಕಕ್ ಕೂಡ ನಮ್ಗೆ ಅವಕಾಶ ಇರಂಗಿಲ್ಲ. ಅದಕ್ಕೂ ಕೂಡ ನಾವು ಒಲ್ದಾಡ್ಬೇಕಾಕೈತಿ. ಇಲ್ಲ ಸರ್, ನಮಗೊಂದು ಕಾಸ್ಟ್ ಸರ್ಟಿಫಿಕೇಟ್ ಬೇಕಾಗೈತಿ, ಅದನ್ನ ತಗೋಕ್ ಸುದಕ್ಕೆ ನಾವು ಮೀಸಲಾತಿ ಪಡ್ಕೋಕ್ ಸುದಕ್ಕೆ ಹೋರಾಟವನ್ನು ಮಾಡ್ಬೇಕಾಯ್ತು. ಇಂಥ ಪರಿಸ್ಥಿತಿಯಲ್ಲಿ ನಾವು ಇದ್ವಿ ಬಂಧುಗಳೇ. ಅದಕ್ಕಾಗಿ ಏನಪ್ಪಾ ಅಂತಂದ್ರ ಈ 1911 ಆದ್ರ ಬಳಿಕ ನಮಗ SC ಕ್ಯಾಟಗರಿಯಲ್ಲಿ ಇರ್ತಕ್ಕಂಥ ಮಿಲ್ಲರ್ ಆಯೋಗದ ಪ್ರಕಾರ ಇರ್ತಕ್ಕಂಥ ಮೂಲ ನಿವಾಸಿಗಳಲ್ಲಿ ಬರ್ತಕ್ಕಂಥವ್ರು ಕೇವಲ ಎರಡೇ ಜಾತಿಗಳು. ಬಟ್ ತದನಂತರ ಬಂದಿರತಕ್ಕಂಥ ರಾಜಕೀಯ ವ್ಯಕ್ತಿಗಳು ಏನ್ ಮಾಡ್ತಾರ ಅಂದ್ರೆ ತಮ್ಮ ತಮ್ಮ ಅನುಕೂಲಕ್ಕಾಗಿ ಆ ಒಂದು ಬೇರೆ ಬೇರೆ ಸಮುದಾಯವನ್ನ SC ಪಟ್ಟಿಯಲ್ಲಿ ಸೇರ್ಸ್ಕೊಂಡು ಬರ್ತಾರೆ. ಈ ಒಂದು 1947ರ ಸಮಯರಿಗೆ ಸ್ವತಂತ್ರ ಏನ್ ಸಿಗ್ತೈತಲ್ಲ ಆ ಸಮಯರಿಗೆ SC ಪಟ್ಟಿಯಲ್ಲಿ ಎಷ್ಟಾಗಿದ್ದಪ್ಪ ಅಂತಂದ್ರ 40ಕ್ಕಿಂತ ಹೆಚ್ಚು SC ಪಟ್ಟಿಯಲ್ಲಿ ಸೇರಿಸಿದ್ರು. ಬಟ್ ಅದಾದ ನಂತರ 1972ರಲ್ಲಿ LG Havanur ಆಯೋಗ ಅಂತ ಬರ್ತದ. LG Havanur ಆಯೋಗದಲ್ಲಿ ಡಿ ದೇವರಾಜ್ ಅರಸು ಇರ್ತಕ್ಕಂಥ ಕಾಲದಾಗ ಏನಪ್ಪಾ ಅಂದ್ರೆ ಈ ಲಂಬಾಣಿ ಜನಾಂಗವನ್ನ SC ಪಟ್ಟಿಯಲ್ಲಿ ಸೇರಿಸ್ತಾರೆ. ಅಲ್ಲಿವರೆಗೂ ಕೂಡ SC ಪಟ್ಟಿಯಲ್ಲಿ ಅವ್ರು ಇರ್ಲಿಲ್ಲ. ಬಟ್ ಬೇರೆ ರಾಜ್ಯಗಳಲ್ಲಿ ನಾವು ನೋಡಿದಾಗ ಯಾವುದೇ ರಾಜ್ಯಗಳಲ್ಲಿ ಕೂಡ ಅವರು SC ಪಟ್ಟಿಯಲ್ಲಿ ಇಲ್ಲ.
ಎಲ್ಲವೂ ಕೂಡ ಅವ್ರು ಏನಪ್ಪಾ ಅಂದ್ರೆ GM ಪಟ್ಟಿಯಲ್ಲಿ ಇದಾರ. ಅವ್ರನ್ನ ಏನ್ ಮಾಡ್ತಾರೋ 1975ರಾಗ ಈ ಒಂದು SC ಪಟ್ಟಿಯಲ್ಲಿ ಸೇರಿಸ್ತಾರ. ಆ SC ಪಟ್ಟಿಯಲ್ಲಿ ಸೇರಿಸಿದ್ರಿಂದಾಗಿ ಆ ಪ್ರತಿನಿತ್ಯವಾಗಿ ಅವ್ರು ಏನಪ್ಪಾ ಅಂದ್ರೆ ಒಂದೇ ಕಲ್ಚರ್ ಇರೋದ್ರಿಂದ ಒಂದೇ ರೀತಿಯ ನಾವೆಲ್ಲ ಏನಪ್ಪಾ ಅಂದ್ರೆ ಆದಿ ಮಹಾ ಆದಿಗರು, ಮಾದಿಗರು ಮಹಾ ಪ್ಲಸ್ ಆದಿಗರು ಅಂತ ಬರ್ತದ. ಹೀಗಾಗಿ ನಮ್ಮ ಕ್ಷತ್ರಿಯ ಕುಲದವ್ರು ನಾವು ಫಸ್ಟಕ್ಕೆಲ್ಲ ಕ್ಷತ್ರಿಯ ಕುಲದವ್ರು. ಹಿಂಗಾಗಿ ನಮ್ಮ ಅದು ರಕ್ತದಲ್ಲೇ ಬಂದ್ಬಿಟ್ಟದೆ. ಏ ನಾವ್ಯಾಕೆ ಅವ್ರ ಮಾತು ಕೇಳೋನು, ನಮ್ಮ ಸಮುದಾಯದವ್ರು ಎಷ್ಟೇ ಮುಖಂಡರು ಕುಡ್ಕೊಂಡು ನಮ್ ಮಾತಾಡಕತ್ತಂದ್ರೆ ಏ ನಾ ಅವ್ನ ಯಾಕೆ ಮಾತು ಕೇಳಿ ನಾನು ನಾ ಮಾಡ್ತೀನಿ ಅಂತಕ್ಕಂಥ ಒಂದು ಮನೋಭಾವನೆ ಏನಪ್ಪಾ ಅಂದ್ರೆ ಅದು ರಕ್ತದಾಗ ಬಂದಿರೋದ್ರಿಂದ ಇವತ್ತು ಏನಪ್ಪಾ ಅಂದ್ರೆ ಸಾವಿರಾರು ಸಂಘಟನೆಗಳಾಗ್ಬಿಟ್ಟವು. ಹಿಂಗಾಗಿ ಅವರೆಲ್ಲರೂ ಕೂಡಿ ಒಂದೇ ಕಡೆ ಕೂಡಿ ಮಾತಾಡಕ್ ತಯಾರಿಲ್ಲ. ಆದ್ರೆ ಪ್ರಸ್ತುತ ದಿನಗಳಲ್ಲಿ ಏನಾಗಿತ್ತಪ್ಪ ಅಂತಂದ್ರ ಈ ಒಂದು ಇದೆಲ್ಲವನ್ನ ನಾವು ಬಗೆಹರಿಸ್ಕೋಬೇಕು, ನಾವೊಂದು ನಮಗೆ ಇರ್ತಕ್ಕಂಥ ಮೀಸಲಾತಿಯನ್ನ ಪಡ್ಕೋಬೇಕು, ಸಾಮಾಜಿಕ ನ್ಯಾಯವನ್ನ ಪಡ್ಕೋಬೇಕಪ್ಪ ಅಂತಂದ್ರ ನಾವೆಲ್ಲರೂ ಕೂಡ ಜಾಗೃತ ಆಗ್ಬೇಕು. ಈಗೇನು ಅವ್ರ ಸರ್ಕಾರದವ್ರು ಮಧ್ಯಂತರ ವರದಿಯನ್ನು ಮಾಡಿದಾರಲ್ಲ, ಆ ಮಧ್ಯಂತರ ವರದಿ ಬರೋ ಈಗ ಮಧ್ಯಂತರ ವರದಿ ಆಗಿದೆ. ಈಗ ನೆಕ್ಸ್ಟ್ ಈಗ ಆರು ಟ್ರೈನಿಂಗ್ ಕೊಟ್ಟು ಪ್ರತಿ ಹಳ್ಳಿ ಹಳ್ಳಿಗೂ ತಾಲೂಕುಗಳಿಗೂ ಕಳಿಸ್ತಾರ. ಆ ತಾಲೂಕುಗಳಿಗೆ ಬಂದಾಗ ತಮ್ಮ ಕೆಲಸ ಬಹಳ ಅಚ್ಚುಕಟ್ಟಾಗಿ ಮಾಡಬೇಕು. ಏನಪ್ಪಾ ಅಂತಂದ್ರ ಅವ್ರು ಬಂದಿರತಕ್ಕಂಥವ್ರು ಅವ್ರದೇ ಆಗಿರ್ತಕ್ಕಂಥ ಬೇರೆ ಬೇರೆ ವಿಷಯಗಳನ್ನ ಅಲ್ಲಿರ್ತಕ್ಕಂಥ ಉನ್ನತ ಹುದ್ದೆಯಲ್ಲಿ ಅವರೇ ಇರೋದ್ರಿಂದ ಈಗ ಪ್ರೆಸೆಂಟ್ ಏನಾಗಿದೆಪ್ಪ ಅಂದ್ರ ಈ ಹುದ್ದೆಗಳದಾವಲ್ಲ, ಈ ಹುದ್ದೆಗಳಲ್ಲಿ ಬೇರೆ ಬೇರೆ ಏನಪ್ಪಾ ಅಂದ್ರೆ ಹುದ್ದೆಗಳಲ್ಲಿ ಏನಾಗ್ಬಿಟ್ಟದ, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತಕ್ಕಂಥದ್ದು ಇದು ಒಂದು ವಿಷಯವನ್ನು ಇಟ್ಕೊಂಡು ಇದುವರೆಗೂ ಮುಂದೆ ತಳ್ಕೊಂತ ಬರ್ತಾ ಇದಾರೆ. ಇಲ್ಲಿ ಏನಾಗಿಬಿಟ್ಟದ, ಆದಿ ಆಂಧ್ರ ಆದಿ ಕರ್ನಾಟಕ ಅಂತವ್ರು ಬಳ್ಳಾರಿ ಡಿಸ್ಟಿಕ್ ಆ ಕಡೆ ಎಲ್ಲ ನಮ್ಮ ಮಾದಿಗ ಸಮುದಾಯ ಬರ್ತದೆ. ಬಟ್ ಅದೇ ಮೈಸೂರು ಭಾಗದಲ್ಲಿ ಆದಿ ಕರ್ನಾಟಕ ಅಂತಂದ್ರ ಅದು ಛಲವಾದಿ ಸಂಬಂಧಿತ ಜಾತಿಗಳು ಬರ್ತಾವ. ಹೀಗಿದ್ದಾಗ ಈ ಸದಾಶಿವ ಆಯೋಗವನ್ನು ಒಪ್ಪದೇ ಇರತಕ್ಕಂಥ ಈ ಸರ್ಕಾರಗಳು ಪ್ರಸ್ತುತ ದಿನಗಳಲ್ಲಿ ಕಾಂಟೆಂಪ್ರರಿ ಡಾಟಾವನ್ನು ಬಳಕೆ ಮಾಡ್ತಾ ಇದ್ವಿ. ಆ ಕಾಂಟೆಂಪ್ರರಿ ಡಾಟಾಗೆ ಆ ಬಂದಿರತಕ್ಕಂಥವ್ರು ಯಾರೇ PDO ಬರ್ಬೋದು, ನಿಮ್ಗೆ ತಹಸೀಲ್ದಾರ್ ಬರ್ಬೋದು, VAಗಳು ಬರ್ಬೋದು, ಅದೇ ರೀತಿಯಾಗಿ ಆಶಾ ಕಾರ್ಯಕರ್ತರನ್ನು ನೇಮಕ ಮಾಡ್ಬೋದು. ಯಾರು ನೇಮಕ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಇನ್ನು ಕೆಲವೇ ದಿನಗಳಲ್ಲಿ ಅದು ಗೊತ್ತಾಗ್ತದ. ಅದು ಗೊತ್ತಾದ ತಕ್ಷಣ ತಮ್ಗೆಲ್ಲರಿಗೂ ಕೂಡ ನಾವು ತಿಳಿಸ್ತೀವಿ ಆ ವಿಷಯವನ್ನ. ಬಟ್ ಅದಕ್ಕಿಂತ ಮುಂಚಿತವಾಗಿ ತಾವೇನ್ ಮಾಡ್ಬೇಕಂದ್ರೆ ತಮ್ಮ ಪ್ರತಿ ಹಳ್ಳಿಯಲ್ಲಿ ಹೋಗಿ ಈ ರೀತಿಯಾಗಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ಅದನ್ನ ನಾವು ಸಾಮಾಜಿಕ ನ್ಯಾಯವನ್ನು ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು ಸಾಮಾಜಿಕ ನ್ಯಾಯವನ್ನು ಕೊಡ್ಬೇಕಂತ, ಪ್ರತಿಯೊಂದು ಸಮುದಾಯಕ್ಕೂ ಸಾಮಾಜಿಕ ನ್ಯಾಯ ಕೊಡ್ಬೇಕಂತ ಹೇಳಿ ಈ ಒಂದು ಒಳ ಮೀಸಲಾತಿಯನ್ನು ಮಾಡಿರ್ತಕ್ಕಂಥದ್ದು. ಬಟ್ ಅದು ಪ್ರತಿನಿತ್ಯ ನಮ್ಗೆ ಏನಪ್ಪಾ ಅಂದ್ರೆ ಕಡಿಮೆ ಆಕೋತ ಬರ್ತಾ ಇದೆ. ಅದೆಲ್ಲವನ್ನು ನಾವು ಪಡ್ಕೋಬೇಕು. ಪ್ರತಿಯೊಂದನ್ನು ನಮ್ಮ ಹಕ್ಕನ್ನು ನಾವು ಪಡಿಬೇಕಂದ್ರ ಮುಂದಿನ ದಿನಮಾನಗಳಲ್ಲಿ ನಮ್ಮ ಪೀಳಿಗೆ ಉಳಿಬೇಕಪ್ಪ ಅಂತಂದ್ರೆ ಇದೊಂದು ಬಹಳ ಅವಶ್ಯಕತೆ ಅದ. ತಾವೆಲ್ಲರೂ ಕೂಡ ಗಮನವಿಟ್ಟು ತಮ್ಮ ತಮ್ಮ ಹಳ್ಳಿಯಲ್ಲಿ ಅವ್ರು ಬಂದಾಗ ಅವ್ರನ್ನ ಕುಣಿಸ್ಕೊಂಡು ನಮ್ಮ ಸಮುದಾಯದವರು ಕೆಲವೊಂದು ಏನಾಗ್ಬಿಟ್ಟದ, ಹೊಲೆಯರ್ ಅಂತಕ್ಕಂಥ ಸಮುದಾಯದವರು ಕೂಡ ನಮ್ಮ ಮಾದಿಗ ಸಮುದಾಯದವರು ಅದಾರ. ಅಡ್ರೆಸ್ ಹೊಲೆಯರ್ ಅಂತ ಇರುತ್ತೆ, ಬಟ್ ಅವ್ರು ಮಾದಿಗರದಾರ. ಇಂಥ ಕೆಲವೊಬ್ರು ಇರ್ತಾರ, ಅವರು ತಾವು ಊರಿಗೆ ಬಂದಾಗ ತಮ್ಮ ಹಳ್ಳಿಗಳಲ್ಲಿ ಎಷ್ಟು ಜನ ನಮ್ಮ ಮಾದಿಗರದಾರ, ನಮ್ಮ ಕುಟುಂಬಗಳದಾವ ಅನ್ನೋದು ತಮ್ಗೆಲ್ಲರಿಗೂ ಗೊತ್ತಿರ್ತದ. ತಾವೆಲ್ಲರೂ ಕೂಡ ಏನ್ ಮಾಡ್ಬೇಕಂದ್ರ ಅವ್ರಿಗೆ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಕೊಡಿಸ್ಬೇಕು. ಮತ್ತೆ ಬೇರೆ ಗುಳೆ ಹೋಗಿರ್ತಕ್ಕಂಥ ಜನರು ಕೂಡ ಅವ್ರ ಹೆಸರುಗಳನ್ನ ಬರ್ಸ್ಬೇಕು. ಇದೆಲ್ಲರೂ ಕೂಡ ಕಡ್ಡಾಯವಾಗಿ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಈ ಮುಂದಿನ ದಿನಗಳಲ್ಲಿ ನಾವು ಮೀಸಲಾತಿ ಕರೆಕ್ಟ್ ಆಗಿ ಪಡ್ಕೋಬೇಕು. ಒಂದ್ ವೇಳೆ ನಮ್ಗೆ ಯಾವುದೇ ರೀತಿ ಇದು ನಮ್ಮಿಂದ ಆಗೋದಿಲ್ಲ. ಅದರಿಂದ ನಾವು ತೊಂದರೆ ಒಳಗಾಗಬಾರ್ದು ಅಂತ ಅನ್ಕೊಂಡ್ರೆ ಇದನ್ನ ಕಡ್ಡಾಯವಾಗಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ವಿನಂತಿ ಪೂರ್ವಕವಾಗಿ ಕೇಳ್ತೇನೆ. ಯಾಕಪ್ಪ ಅಂದ್ರೆ ಕೈ ಮುಗಿದಕ್ಕೆ ನಾನು ನಿಮ್ಗೆ ಕೇಳ್ತೇನೆ. ಯಾಕಪ್ಪ ಅಂತಂದ್ರೆ ಅನಿವಾರ್ಯತೆ ಐತಿ. ಇದು ಒಂದ್ ವೇಳೆ ಆಗ್ಲಿಲ್ಲಪ್ಪ ಅಂದ್ರೆ ನಮ್ಮ ಮಕ್ಕಳು, ಮುಂದಿನ ಪೀಳಿಗೆಗಳು ನಮ್ಗೆ ಯಾವುದೇ ಮೆಡಿಕಲ್ ಸೀಟ್ ಸಿಗಂಗಿಲ್ಲ, ಯಾವುದೇ ಉನ್ನತ ಹುದ್ದೆಗಳು ದೊರೆಯಂಗಿಲ್ಲ. ಯಾಕೆ ಉನ್ನತ ಹುದ್ದೆಗಳು ದೊರೆಯಂಗಿಲ್ಲ? ದೊಡ್ಡ ದೊಡ್ಡ ಹುದ್ದೆಗಳು ಯಾವ್ದಾರ, ನಾವು ಯಾವುದೇ ಸಣ್ಣ ಸಣ್ಣ ಹುದ್ದೆಗಳು ಕೂಡ ಪಡೆಯಕ್ಕಾಗಂಗಿಲ್ಲ. ಈಗ ಇರ್ತಕ್ಕಂಥ 56 ಜನ ಬರೀ ಅವ್ರಿಗೆ ಸಿಗ್ತಕ್ಕಂಥದ್ದು ಕೇವಲ 6-7 ಪೋಸ್ಟ್ ಅವ್ರು 56 ಸೀಟನ್ನು ಅವ್ರು ಪಡ್ಕೋತಾರ ಅಂತಂದ್ರೆ ಇನ್ನು ಉಳಿದ ಸೀಟುಗಳು ನಾವೇನ್ ಮಾಡ್ಬೇಕು? ಇನ್ನು ಉಳಿದ ನಮ್ಮ ಸಮುದಾಯದ ಬರೀ ಇಬ್ಬರೇ ಜನ ಹಾಕಾರ. ನಮಗ ಸದಾಶಿವ ಆಯೋಗದ ಪ್ರಕಾರ ಕೊಟ್ಟಿದ್ರೆ 28 ಪೋಸ್ಟ್ ನಮ್ಮವ್ರ ಆಗ್ಬೇಕಾಗಿತ್ತು. ನಮ್ಮವ್ರು ಅಂದ್ರೆ ನಮ್ಮ ಮನೆಯವ್ರ ಅಂತಲ್ಲ, ನಮ್ಮ ಅಣ್ಣ ತಮ್ಮ ಇರ್ಬೋದು, ನಮ್ಮ ಊರ್ಯಾನ ಇರ್ಬೋದು, ನಮ್ಮ ಕೆರೆನ ಇರ್ಬೋದು. ಬಟ್ 28 ಪೋಸ್ಟ್ ಇರ್ತಕ್ಕ 28 ಪೋಸ್ಟ್ ಪಡಿಬೇಕಂದ್ರೆ ನಮ್ಮ ಸಮುದಾಯ ಬರೀ 2 ಪೋಸ್ಟಿಗೆ ಬಂದ್ ನಿಂತದ. ಇನ್ನು ಮುಂದಿನ ದಿನಗಳಲ್ಲಿ ಅದು ಸಿಗಂಗಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ ಬಂಧುಗಳೇ. ಆದ್ರಿಂದ ತಮ್ಮೆಲ್ಲರಿಗೂ ಒಂದು ಕಳಕಳಿ ವಿನಂತಿ ಏನಪ್ಪಾ ಅಂದ್ರೆ ತಾವೆಲ್ಲರೂ ಕೂಡ ಅದನ್ನ ಸ್ಪಷ್ಟವಾಗಿ ಮಾಹಿತಿಯನ್ನು ಸರ್ಕಾರ ಕೊಡ್ಬೇಕಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.